ಒಂದು ಎಪ್ಪತ್ತೈದು ವರ್ಷ ಆಯ್ತು. ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ರೈತರು ಅದಾರ ನಮ್ಮ ಗ್ರಾಮಗಳಿಂದ ಭಾರತ ಆಗಿದೆ. ಆದರೂ ಈಗಲೂ ಕೂಡ ಬೆಂಬಲ ಬೆಲೆ ಸಿಗಲಿಕ್ಕೆ ಇದು ಹೋರಾಟ ಮಾಡ್ತಾ ಇರಲ್ಲ. ಇದನ್ನ ನೋಡಿದಾಗ ಏನು ಅನ್ಸುತ್ತೆ ಸರ್?
ಒಂದೆದ್ದು ರೈತರಲ್ಲೇ ಒಗ್ಗಟ್ಟಿಲ್ಲ. ಒಗ್ಗಟ್ಟನ್ನು ಹಾಳು ಮಾಡಕತ್ತಾರೋ ಇವು ದುಷ್ಟ ರಾಜಕಾರಣಿಗಳು. ಈ ಪಕ್ಷದಾಗ ಒಂದಿಷ್ಟು ಮಂದಿ ಕರ್ಕೊಳ್ಳೋದು, ಆ ಪಕ್ಷದಾಗ ಒಂದಿಷ್ಟು ಮಂದಿ ಕರ್ಕೊಳ್ಳೋದು, ಇವರು ಹೊಂದಾಣಿಕೆ ಮ್ಯಾಗ ರಾಜಕಾರಣ ಮಾಡೋದು. ನಿನ್ನ ಹಣೆ ಬಾರ್ ಚಲೋ ಇದ್ರೆ ನೀ ಆರ್ಸ್ ಬರ್ತೀನಿ ಬಿಗಿನಿ, ನಿನ್ನ ಹಣೆ ಬಾರ್ ಚಲೋ ಇದ್ರೆ ನೀ ಆರ್ಸ್ ಬರ್ತಿ ಬಿಗಿ. ನಿನಗೆ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಪವಾದ ಹೊರಿಸ್ತೇವೆ, ನಿನಗೆ ನೂರಕ್ಕೆ ನೂರು ಪರ್ಸೆಂಟ್ ಕಮಿಷನ್ ಅಪವಾದ ನಾವು ಹೊರಿಸ್ತೇವೆ. ಈಗ ಇವ್ರು ನಲ್ವತ್ತು ಪರ್ಸೆಂಟ್ ಕಮಿಷನ್, ಇವ್ರದ್ದು ನೂರಾರು ಪರ್ಸೆಂಟ್ ಕಮಿಷನ್. ಕಾರಣ ಇಷ್ಟ, ಎರಡೆರಡು ಸಾವಿರ ಹೆಣ್ಮಕ್ಳು ಬೇಡಕ್ಕೆ ಹೋಗಿದ್ರ ಇವ್ ಭಾಗ್ಯಲಕ್ಷ್ಮಿ ಅಂತ ಒಂದು ಲಕ್ಷ್ಮಿ ಮಣ್ಣಾಲಿ ಯಾರ ಬಸ್ ಹತ್ಕಾರಲ್ಲಿ ಮನಿ ಮುರ್ಕೊಳಕತ್ತಿದ್ರ. ಒಬ್ಬಕ್ಕಿನ ಸುಸುತ್ರ ಮನ್ಯಾಗ ಉಳಿವಲ್ಲಿ ಭಾಗ್ಯಲಕ್ಷ್ಮಿ ಸಲುವಾಗಿ. ಸಾಲಿ ಹುಡುಗರು ಸಣ್ಣ ಸಣ್ಣ ಮುದ್ದುವಾದ ಮಕ್ಕಳಿಗೆ ಸೀಟಿಲ್ಲ, ಮುದುಕರಿಗೆ ಸೀಟಿಲ್ಲ, ಎಲ್ಲ ಕಾಳ ಸುಳೆ ಮಕ್ಕಳಿಗೆ ಇದ್ರೆ ಮಾಡಕ್ ಹೋಗಿರಿ ಬೆಂಗಳೂರಿಗೆ. ನೀವು ಒಟ್ಟರು ಬೆಂಗಳೂರಾಗಿರ್ತಕ್ಕಂಥ ದೇಶದ ಕಾಳ್ರಿ ನೀವು. ಇವ ದುಷ್ಟ ಸಕ್ಕರೆ ಸಚಿವಂತಿವ, ಎ ಪಿ ಎಂ ಸಿ ಸಚಿವಂತಿವ. ಎ ಪಿ ಎಂ ಸಿ ಕಟ್ಟಿದ್ದು ಯಾರ ಸಲುವಾಗಿ? ರೈತರ ಸಲುವಾಗಿ. ಸಕ್ಕರೆ ಬೆಳೆಯಾಕ ಕಬ್ಬು ಕೊಡೋರು ಯಾರು? ರೈತರು. ಅವ್ರನ್ನ ಕಡೆಗಣಿಸ್ತೀಯಲ್ಲೋ ಕಳ್ಳ. ನಿಮ್ಮ ತಂದೆ ರೈತ ಅಲ್ಲ, ನಿಮ್ಮ ಅಜ್ಜ ರೈತ ಅಲ್ಲ, ನಿಮ್ಮ ಅಜ್ಜ ಮುತ್ತ ರೈತನ ಪಂಪನಿಂದ ನೀ ಬಂದವಲ್ಲನೋ ಶಿವಾನಂದ ಪಾಟೀಲ. ನಮ್ಮ ಭಾಗದಾಗ ಆಗ್ಬೇಕಾಗಿತ್ತು ನೀನು. ಮನಿನ ಹೋಗ್ತಿದ್ವಿ, ಎಚ್ಚೆತ್ಕೋಬೇಕು. ಮುಖ್ಯಮಂತ್ರಿಗಳು ಅವನ್ನ ಆಗ ತೆಗಿಬೇಕು. ರೈತರಿಗೆ ಆದಂಥ ಅನ್ಯಾಯನ ಸಹಿಸ್ಕೋದಿಲ್ಲ ನಾವು. ಜೇರ್ಕರ್ತ ಮಾನ್ಯ ಮುಖ್ಯಮಂತ್ರಿಗಳು ನಲ್ವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಅಂತಕ್ಕಂಥ ಮುಖ್ಯಮಂತ್ರಿಗಳು ಇವನ್ನ ತೆಗೆದು ಬ್ಯಾರೆದವನ್ ತೊಗೊಂಡ್ರೆ ಮಾತ್ರ ನಾವು ಬಿಡ್ತೇವೆ. ಇಲ್ಲಪ್ಪ ಅಂದ್ರ ಭಾರತೀಯ ಕಿಸಾನ್ ಸಂಘದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಮನೆಗೆನ ಮುತ್ತಿಗೆ ಹಾಕ್ತೇವೆ. ಅವನು ಎಚ್ಚೆತ್ಕೋಬೇಕು. ರೈತಗೆ ದೊಡ್ಡ ಅಪವಾದ ಮಾಡ್ಯಾನ. ರೈತ ಸತ್ತು ಐದು ಲಕ್ಷ ಸಲುವಾಗಿ ರೈತ ಸಾಯ್ತಾನಂತ. ನಿನಗೆ ಐವತ್ತು ಲಕ್ಷ ಕೊಡ್ತಾವ ಮಗನ, ನೀ ಸಾಯಿ, ನೀ ಸಾಯಿ. ಯಾರ ಹೆಸರು ಹೇಳಿ ಬಂದಿ ನೀನು ಬೆಂಗಳೂರಿಗೆ? ರೈತರ ಕಡೆಯಿಂದ ಹೋಟ್ ಹಾಕಿಸ್ಕೊಂಡು ಅವ್ರ ಉದ್ದಕ ಕಾಲು ಬಿದ್ದು ಬೆಂಗಳೂರಿಗೆ ಬಂದು ರೈತ ಕಳ್ಳನ್ನೋ ಲೆಕ್ಕಕ್ಕೆ ಮಾತಾಡ್ತೀಯ. ದೇಶದ ಕಳ್ಳ ನೀನು, ನೀ ದೇಶದ ಕಳ್ಳ. ಅದನ್ನ ಕಟ್ಟಿದ್ದ ಕಲ್ಲಿನಿಂದ, ವಿಧಾನಸೌಧ ಕಟ್ಟಿದ್ದ ಕಲ್ಲಿನಿಂದ ಪೂರ ಕಲ್ಲೈತೆ ಅದ್ರಾಗ ಕಟ್ಟಿದವರು ತುರು ಕಳ್ಳರು. ಇಲ್ಲಿ ಗಾಲಿ ಬಿದ್ದ ಕಾರ್ಯ ಹೋಟ್ ಹಾಕಿಸ್ಕೊಂಡು ಅಲ್ಲಿ ಹೋದಾರು ಅಷ್ಟು ದೊಡ್ಡ ದರಡುಕೋರರು ಅವರು. ಇವರ ಅವ್ರ ಅಂತೇನು ಹೇಳಂಗಿಲ್ಲ, ಒಟ್ಟರು ಅವರ ಅದರ ತಮ್ಮ. ಇನ್ನು ಬರ್ತಕ್ಕಂಥ ದಿನಗಳದಾಗ ಅವ್ರೇನು ಒಬ್ಬರು ಸುಸೂತ್ರ ಸಾಯಂಗಿಲ್ಲ. ವಿಮಾನದಿಂದ ಬಿದ್ದು ಸತ್ತು ಹೊಕ್ಕಾವು, ರೋಗ ಹತ್ತಿ ಸತ್ತು ಹೊಕ್ಕಾವು, ಕ್ಯಾನ್ಸರ್ ಹಾಕಿ ಸತ್ತು ಹೊಕ್ಕಾವು. ಮನೆ ಎಂತೆಂಥವ್ರು ಹೋದ್ರು. ಏನಿದು ರೋಗ ಬಂದೈತಲ್ಲ, ರೋಗದಾಗ ಹಿಂಗೆಲ್ಲ ಹೊಕ್ಕಾರಿ. ಎತ್ತೆತ್ಕೋರಿ, ನಿಮಗೂ ದೇವರ ಅದಾನ.
ರೈತಗೂ ದೇವ್ರ ಅದಾನ. ರೈತನ ಸ್ಥಳ ತಿಳ್ಕೊಳಕ್ ಹೋಗ್ಬೇಡ್ರಿ. ರೈತನ ಬಿಟ್ರೆ ಜಗತ್ತಿನಾಗ ದೇವ್ರಿಲ್ಲ. ನಿಮ್ಮ ನಡ್ಸವ್ನ ರೈತ. ಅನ್ನ ತಿಂತೀಯಲ್ಲ ಅಗಳಿಗೆ ಅಗಳು, ಒಂದು ಅಗಳನ್ನ ತಿನ್ಬೇಕಾದ್ರೆ ಶಿವಾನಂದ ಪಾಟೀಲ ಸಾವಿರ ಮಂದಿ ಶ್ರಮ ಆಯ್ತು ಅದಕ್ಕೆ, ಒಂದು ಅಗಳನ್ನಕ. ಅದನ್ನೆಲ್ಲ ವಿಚಾರ ಮಾಡೋ ಶಿವಾನಂದ ಅವರ ರೈತನ ಮತ್ತೆ ಬಂದು ರೈತ ಬಳಗ ಎಲ್ಲ ಕರೆದು ಕೂಡಿಸಿ ಅವ್ರ ಬಗ್ಗೆ ಕೈ ಮುಗಿದು ಕ್ಷಮಾಪಣೆ ಕೇಳ್ಬೇಕು ನೀನು. ನಿಜವಾಗಿ ರೈತನ ಮಗ ನೀ ಆದ್ರೆ ಎಂತ ಚಲೋ ನೀವು. ಏ ಜಗತ್ತಿನಾಗ ರೈತರಪ್ಪ ಬೆನ್ನೆಲುಬು, ರೈತನ ಬಿಟ್ಟರೆ ಜಗತ್ತಿನಾಗ ದೇವರೇ ಇಲ್ಲ. ಎಂತೆಂತ ಹುರಿದುಂಬಿಸ್ತೀರೋ ರೈತರಿಗೆ. ಹುರಿದುಂಬಿಸಿ ಓಟ್ ಹಾಕಿಸ್ಕೊಂಡು ಹೋಗಿ ಜಗತ್ತಿನ ಕಾಳರಾಗಿ ಆ ಕಲ್ಲಿನ ಕಟ್ಟದಂತ ವಿಧಾನಸೌಧದಾಗ ನೀವು ಒಟ್ಟರು ಕಾಳರಾಗಿ ಜೀವನ ಮಾಡಕತ್ತೀರ. ರೈತಗಂತೀಯ ಕಳ್ಳ, ನೀ ಸತ್ತು ಬಿಡು, ನನ್ನ ಅಷ್ಟೇ ಆದ್ರೂ ಮಾರಿ ಇಪ್ಪತ್ತೈದು ಲಕ್ಷ ಕೊಡ್ತೇನೆ ನಿನಗೆ. ಸಾಯಿ ನೀ ಇವತ್ತು ಉರ್ಲಾಕೊಂಡು ಔಷಧ ಕುಡಿದು ಸಾಯಿ. ನಿಮ್ಮ ಅಣ್ಣ ತಮ್ಮರು ಕೊಲ್ಲಕ್ಕೆ ಹಚ್ಚು ಸಾಯ್ಲಿ, ನಿಮ್ಮ ತಂದೆ ಸಾಯ್ಲಿ, ನಿಮ್ಮ ಅಪ್ಪ ಸಾಯ್ಲಿ, ನಿನ್ನ ಮಕ್ಕಳು ಸಾಯ್ಲಿ, ಐದೈದು ಲಕ್ಷ ಬರ್ತೈತಲ್ಲ. ನೀನು ರೈತರ ಕುಟುಂಬದಿಂದ ಬಂದವನಲ್ಲ, ರೈತಿಗೆ ನಮ್ಮ ಅವಹೇಳನವಾಗಿ ಮಾತಾಡ್ತಿದ್ಯಾ? ದಯವಿಟ್ಟು ತಿದ್ಕೋಬೇಕು, ಎತ್ತೆತ್ಕೋಬೇಕು. ಇದು ಸರಿಯಲ್ಲ, ಸರಿಯಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಗಮನಕ್ಕಿದು ಇರಲಿ. ರೈತರ ಮರಗ ನಿಮ್ಗೆ ಹತ್ತರಲ್ಲಿ ಬಿಡುದಿಲ್ಲ. ಎಂಥ ಅನ್ಯಾಯ ಮಾಡಿರಿ. ರೈತರು ನಿಮ್ಗೆ ಓಟ್ ಹಾಕಿಲ್ಲ, ಇವು ನಿಂತ್ಕೊಂಡು ಹೋಗ್ಬೇಕು, ತಾಯಂದ್ರ ಕುಂತ್ಕೊಂಡು ಅವ್ರು ನಮ್ಮವರ ಕಡೆಯಲ್ಲಂತೂ ಅಲ್ಲ, ಅವ್ರು ನಮ್ಮವರ. ಎಂತಂತ ಒಡೆದು ಹಳೆ ಹೊಡ್ತಾ ಆಡ್ತಕ್ಕಂಥ ನಿಮ್ಮದು ಬುದ್ಧಿ. ಹಾಂ, ಅವ್ರಿಗೆ ಎರಡು ಎರಡು ಸಾವಿರ ಕೊಟ್ರಿ, ಮನೆ ಬಿಟ್ಟು ಹೊಂಟ್ರು, ಆಧಾರ್ ಕಾರ್ಡ್ ತೊಗೊಂತಾರ, ದೇವಸ್ಥಾನ ತಿರ್ಗಾಕ ಹೊಂಟ್ರು, ಮನ್ಯಾಗ ಸಗಣಿ ಬೆಳ್ಯಾರಲ್ಲ, ಹಾಲು ಹಿಂಡಾರಿಲ್ಲ. ನಿಮಗೆ ಮೊಸರು ಬ್ಯಾಡನ್ರಿ, ನಿಮಗೆ ಹಾಲು ಬ್ಯಾಡನ್ರಿ? ಇದನ್ನೆಲ್ಲ ಮಾಡವ್ರು ಯಾರು? ಅಡ್ಡಾಡಕ್ಕೆ ಹಚ್ಚಿಬಿಟ್ಟಲ್ರಿ ಮಾನ್ಯ ಮುಖ್ಯಮಂತ್ರಿಗಳು.